Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸದಾ ನಮ್ಮ ಒಳಿತನ್ನೇ ಬಯಸುವ ಏಕೈಕ ಜೀವಗಳೆಂದರೆ ಅದು ನಮ್ಮ ಹೆತ್ತವರು ಫ್ರೆಂಡ್ಸ್. ಕೆಲವೊಮ್ಮೆ ಅವ್ರ ಮಾತುಗಳು ಕಟುವಾಗಿ ಕಂಡರೂ ಕೂಡ ಅದರಲ್ಲಿ ಕೆಡುಕಂತೂ ಇರೋದಿಲ್ಲ. ನಾವು ಏನೇ ಮಾಡಿದರೂ ಸದಾ ನಮ್ಮ ಬೆನ್ನೆಲುಬಾಗಿ ಇರುವವರು ಹೆತ್ತವರು ಫ್ರೆಂಡ್ಸ್. ಬೇರೆ ಯಾರೂ ಬರೋದಿಲ್ಲ, ನೆನಪಿನಲ್ಲಿಟ್ಕೊಳ್ಳಿ. ನಮ್ಮ ಹೆತ್ತವರು ಬರ್ತಾರೆ ಹೊರತು ಬೇರೆ ಯಾರೂ ಬರೋದಿಲ್ಲ ಫ್ರೆಂಡ್ಸ್. ಯಾರು ಶಾಶ್ವತನೂ ಅಲ್ಲ. ಅವರ ಅವಶ್ಯಕತೆಗಳಿಗಿದ್ದರೆ ಮಾತ್ರ ನಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ. ಆದರೆ ಹೆತ್ತವ್ರು ಹಾಗಲ್ಲ ಫ್ರೆಂಡ್ಸ್. ನಾವು ಏನೇ ಬೈದರೂ, ಎಷ್ಟೇ ನೋವು ಮಾಡಿದರೂ ಕೂಡ ನಮಗವರು ಯಾವತ್ತೂ ನಮ್ಮ ಕೈ ಬಿಡಲ್ಲ. ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ಹೆತ್ತವ್ರನ್ನ ಯಾರೂ ಕಳ್ಕೊಬೇಡಿ ಫ್ರೆಂಡ್ಸ್. ಅವರನ್ನು ನೀವು ಎಷ್ಟು ಜೋಪಾನವಾಗಿ ಕಾಪಾಡ್ಕೊಳ್ತೀರೋ ಅಷ್ಟೇ ಒಳ್ಳೆಯದು. ಏಕೆಂದರೆ ಇದ್ದವರಿಗೆ ಅವ್ರ ವ್ಯಾಲ್ಯೂ ಗೊತ್ತಿರಲ್ಲ. ಅವ್ರನ್ನ ಕಳ್ಕೊಂಡವ್ರಿಗೆ, ಅವ್ರ ಪ್ರೀತಿ ಸಿಗಲಿಲ್ಲ ಆದವರಿಗೆ ಆ ಬೆಲೆ ಏನು, ಅವ್ರ ಪ್ರೀತಿ ಏನು ಅಂತ ಗೊತ್ತಿರುತ್ತೆ. ಆ ಪ್ರೀತಿಗೋಸ್ಕರ ಹಂಬಲಿಸ್ತಿರ್ತಾರೆ, ಆದರೆ ಅವ್ರಿಗೆ ಆ ಅದೃಷ್ಟ ಇರೋದಿಲ್ಲ. ಅದೃಷ್ಟ ಇರೋರು ದಯವಿಟ್ಟು ಅವರನ್ನು ಉಳಿಸ್ಕೊಳ್ಳಿ, ಅವರನ್ನು ಕಾಪಾಡ್ಕೊಳ್ಳಿ. ಮೂರನೇವ್ರು ಯಾರೋ ಬಂದರು ಅಂತ ಅವರನ್ನು ಕಡೆಗಾಣಿಸ್ಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಹೇಳೋದಿಷ್ಟೇ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ನಗ್ತಾ ಇರಿ, ನಿಮ್ಮ ಜೊತೆಲಿರೋರು ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನಗ್ ನಗ್ತಾ ಇರಿ ಯಾವಾಗಲೂ. Thank you.